news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್. ಒಂದು ಕೋಟಿ ವೆಚ್ಚದಲ್ಲಿನಿರ್ಮಾಣವಾದ ದೇವಸ್ಥಾನದ ದ್ವಾರ ಬಾಗಿಲುಪುರಾತನ ದೇವಾಲಯಕ್ಕೆ ಮರುಜೀವವನ್ನ ನೀಡಲು ಮುಂದಾದ ಗ್ರಾಮಸ್ಥರು. ಈ ಸುದ್ದಿಯನ್ನ ನಿಮ್ಮ news karnataka ಒಂದರಲ್ಲಿ ಸಂಪೂರ್ಣವಾಗಿ ವೀಕ್ಷಿಸಿ. ಒಂದು ಕೋಟಿ ವೆಚ್ಚದಲ್ಲಿನಿರ್ಮಾಣವಾದ ದೇವಸ್ಥಾನದ ದ್ವಾರ ಬಾಗಿಲು ಶುಭ ಗಳಿಗೆಯಲ್ಲಿ ಸಕಲ ಪೂಜೆಗಳೊಂದಿಗೆ ದ್ವಾರ ಬಾಗಿಲ ಕಂಬಗಳನ್ನ ನಿಲ್ಲಿಸಲಾಯಿತು. ದೇವಸ್ಥಾನ ನಿರ್ಮಾಣಕ್ಕೆ ಐದು ಲಕ್ಷ ಹಣವನ್ನ ನೀಡುವ ಮುಖೇನ ದೇವಸ್ಥಾನದ ನಿರ್ಮಾಣಕ್ಕೆ ಯಾವಾಗಲೂ ನಿಮ್ಮ ಜೊತೆ ಇರ್ತೇನೆ ಎಂದು ದೈವ ಭಕ್ತಿಯನ್ನ ಮೆರೆದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಪಿಎನ್ ಕೃಷ್ಣಮೂರ್ತಿ. ಇತ್ತೀಚೆಗಿನ ದಿನಗಳಲ್ಲಿ ಇತಿಹಾಸವನ್ನ ಹೊಂದಿರುವ ದೇವಾಲಯಗಳು ಕಣ್ಮರೆಯಾಗುತ್ತಿವೆ. ಒಂದು ಕಡೆ ಪ್ರಕೃತಿ ನಾಶವಾಗುತ್ತಿದೆ, ಇನ್ನೊಂದು ಕಡೆ ಗ್ರಾಮದ ಪುರಾತನ ದೇವಾಲಯಗಳು ಕಣ್ಮರೆಯಾಗುತ್ತಿವೆ. ಇಲ್ಲೊಂದು ಗ್ರಾಮವಿದೆ. ಈ ಗ್ರಾಮದ ಪುರಾತನ ದೇವತೆಗಳಾದ ಒಡಸಲಮ್ಮ ಹಾಗೂ ಕೊಳಗದಮ್ಮ ತಾಯಿಯ ನೂತನ ದೇವಾಲಯಗಳ ನಿರ್ಮಾಣಕ್ಕೆ ಪಣತೊಟ್ಟ ಗ್ರಾಮಸ್ಥರು. ದೇವಸ್ಥಾನದ ಸುತ್ತಲೂ ಸಾವಿರಾರು ಗಿಡಗಳನ್ನ ನೆಟ್ಟು ಸುಂದರ ಪರಿಸರವನ್ನ ನಿರ್ಮಾಣ ಮಾಡಲು ಚಿಂತನೆ ಮಾಡಿರುವ ದೇವಾಲಯದ ಜೀರ್ಣೋದ್ಧಾರ ಸಮಿತಿ. ಹಾಗಾದ್ರೆ ಈ ದೇವಸ್ಥಾನ ಇರುವುದಾದರೂ ಎಲ್ಲಿ, ದೇವಸ್ಥಾನದ ಇತಿಹಾಸ ಏನು ಎಂಬುದನ್ನ ನಾವು ಹೇಳ್ತೇವೆ ಕೇಳಿ. ಕೊರಟಗೆರೆ ತಾಲೂಕಿನ ಅಳಲಸಂದ್ರ ಗ್ರಾಮದ ಸುಪ್ರಸಿದ್ಧ ಪ್ರಸಿದ್ಧ ಕ್ಷೇತ್ರ ಒಡಸಲಮ್ಮ ಹಾಗೂ ಕೊಳಗದಮ್ಮ ದೇವಾಲಯ. ರಾಜ ಮನೆತನದ ಇತಿಹಾಸ ಇಲ್ಲಿಗೆ ರಾಜ್ಯ ಹೊರ ರಾಜ್ಯದಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ. ನಮ್ಮ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ ಕೊರಟಗೆರೆಯ ಪ್ರಸಿದ್ಧ ದೇವಾಲಯಗಳಲ್ಲಿ ಈ ದೇವಾಲಯವು ಒಂದು ಆಗಬೇಕು ಎನ್ನುವ ಚಿಂತನೆ. ಭಕ್ತರ ಸಹಕಾರದಿಂದ ದೇವಸ್ಥಾನ ನಿರ್ಮಾಣಕ್ಕೆ ಮುಂದಾದ ಒಡಸಲಮ್ಮ ಹಾಗೂ ಕೊಳಗದಮ್ಮ ತಾಯಿಯ ಜೀರ್ಣೋದ್ಧಾರ ಸಮಿತಿ. ಸಮಿತಿಯ ಜೊತೆ ಕೈಜೋಡಿಸಿದ ಸುತ್ತಮುತ್ತಲಿನ ಗ್ರಾಮದ ಗ್ರಾಮಸ್ಥರು ಹಾಗೂ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಪಿಎನ್ ಕೃಷ್ಣಮೂರ್ತಿ ಮತ್ತು ಸದ್ಭಕ್ತರು.
ತಾಯಿ ಕಿ, ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ಕಿ, ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ಕಿ, ಶ್ರೀ ಆಂಜನೇಯ ಸ್ವಾಮಿ ಕಿ, ಶ್ರೀ ಆಂಜನೇಯ ಸ್ವಾಮಿ ಕಿ, ಶ್ರೀ ಆಂಜನೇಯ ಸ್ವಾಮಿ ಕಿ, ಶ್ರೀ ಉಷ್ಣಮ ತಾಯಿ ಕಿ, ಶ್ರೀ ಉಷ್ಣ ಉಷ್ಣಮ ತಾಯಿ ಕಿ, ಶ್ರೀ ಕೊಳದಮ್ಮ ತಾಯಿ ಕಿ. ದೊಡ್ಡಮ್ಮನ ಪಾದ ಗೋವಿಂದ.
ಕೊಳದಮ್ಮ ತಾಯಿಯಲ್ಲಿ ನಮಸ್ಕರಿಸ್ತಾ ಇವತ್ತಿನ ಈ ಪಾಸ್ಕಾಲು ದ್ವಾರಪಾಲಿಕ ಕಾರ್ಯಕ್ರಮ ಇಟ್ಕೊಂಡು ನಾವೆಲ್ಲ ಹೋಗಿ ನಮ್ಮ ಪಿ ಎನ್ ಕೃಷ್ಣಮೂರ್ತಿ ಅವರು ಕೇಳ್ಕೊಂಡಾಗ ಅವರು ಸ್ವಇಚ್ಛೆಯಿಂದ ಸಂತೋಷದಲ್ಲಿ ಬರ್ತೀವಿ ಅಂತ ಹೇಳಿ ಹಾಗೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಐದಳ್ಳಿ ಪರವಾಗಿ ಪುತ್ತೂರ್ಗ ಧನ್ಯವಾದಗಳು ಹಾಗೂ ಸುಸ್ವಾಗತ ಬಯಸ್ತೇವೆ. ಹಾಗೇನೆ ಈ ಹದಿನೆಂಟು ಅಡಿ ಆಳದಿಂದ ನಮಗೆ ಈ ಸಹಕಾರ ಐದಳ್ಳಿಯರು, ಆ ನಮ್ಮ ಎತ್ತಿನಹೊಳೆಯರು ಎಲ್ಲ ನೂರಾರು ಸಾವಿರಾರು ಕಲ್ಲು ಕೊಟ್ಟು ಎಲ್ಲ ಐದಳ್ಳಿ ಜನ ಆಮೇಲೆ ತಾಲ್ಲೂಕು ಜನ ತುಂಬಾ ಸಹಕಾರ ಕೊಟ್ಟು ಈಗಾಗಲೇ ಒಂದೊಂದೂವರೆ ಕೋಟಿ ರೂಪಾಯಿ ಕೆಲಸ ಮಾಡಿದೆ. ಇನ್ನು ಹೆಚ್ಚಿನ ಸಹಾಯ ಕೊಡ್ತಾರೆ ನಮ್ಮ ಎಲ್ಲಾ ಜನಾಂಗನೂ ಈ ತಾಯಿಗೆ. ಯಾಕಂದ್ರೆ ಶಕ್ತಿ ದೇವತೆ ಈ ಜಯಮಂಗಲ ನಡೆದಲ್ಲಿ ನೆಲೆಸಿ ಈ ತಾಯಿ ಎಲ್ರಿಗೂ ಆಶೀರ್ವಾದ ಮಾಡಿ ಎಂತ ಕೊರೋನಾ ಏನೇ ಬಂದ್ರು ಯಾವುದೇ ಒಂದು ಪ್ರಾಣ ಹಾನಿ ಆಗಿಲ್ಲ. ಈ ತಾಯಿ ಪುರಾತನ ಕಾಲದಲ್ಲಿ ನೆಲೆಸಿ ಎಲ್ಲರಿಗೂ ಆಶೀರ್ವಾದ ಮಾಡ್ತಾ ಇದ್ದಾರೆ. ಆದ್ರಿಂದ ದಯವಿಟ್ಟು ಎಲ್ಲರೂ ಸಹಕಾರ ಕೊಟ್ಟು ಈ ದೇವಸ್ಥಾನ ಪೂರ್ಣಗೊಳಿಸಬೇಕು. ಹಾಗೆ ದಾಸೋಹಕ್ಕೆ ಹೆಚ್ಚಿನ ಧನು ಮನ ಧನ ಸಹಾಯ ಮಾಡಬೇಕು ಅಂತ ಹೇಳಿ ಇಲ್ಲಿ ಬಂದಿರೋ ಎಲ್ಲ ಭಕ್ತಾದಿಗಳಿಗೆ ಬೇಡ್ಕಂತ ನಾನು ಎರಡು ಮಾತು ಮುಗಿಸಿ ಜೈ ಒಡ್ಸಲಮ್ಮ ಹೋಗುವಂತ.
ಈ ಐದಳ್ಳಿ ಗ್ರಾಮಸ್ಥರ ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಪ್ರಾರಂಭ ಮಾಡಿದ್ದಾರೆ. ಈ ಪ್ರಾರಂಭ ಮಾಡಿರ್ತಕ್ಕಂಥ ಈ ಒಂದು ಕಾರ್ಯ ಯಶಸ್ವಿಯಾಗಿ ಆಗುವವರೆಗೂ ಎಲ್ಲರೂ ಎಲ್ಲರ ಕಡೆಯಿಂದ ಸಂಪೂರ್ಣ ಸಹಕಾರವನ್ನು ತಗೊಂಡು ಆ ದೇವಿಯರ ಕೃಪೆಗೆ ಪಾತ್ರರಾಗಬೇಕು. ಹಾಗೂ ಇಲ್ಲೊಂದು ಕಲ್ಯಾಣ ಮಂಟಪ ಆದ್ರೆ ಈ ದೇವಸ್ಥಾನ ಜೊತೆಗೆ ಒಂದು ಕಲ್ಯಾಣ ಮಂಟಪ ನೀವು ಮಾಡಿದ್ರೆ ಈ ಭಾಗದ ಜನಗಳಿಗೆ ಬಹಳಷ್ಟು ಅನುಕೂಲ ಇದೆ. ಈ ದೇವಸ್ಥಾನಕ್ಕೆ ನಾನು ಕಂಡಂತೆ ಅನೇಕ ಭಕ್ತಾದಿಗಳು ಇದ್ರ ಸಾಗರವೇ ಐತೆ. ಅದನ್ನು ನೀವು ಸದುಪಯೋಗ ಪಡಿಸ್ಕೊಂಡು ಇಲ್ಲಿ ಒಂದು ಕ್ಷೇತ್ರವನ್ನಾಗಿ ಮಾರ್ಪಡಿಸಿ ಪ್ರತಿ ವರ್ಷ ಒಂದು ಜಾತ್ರೆಯನ್ನ ಮಾಡೋದ್ರ ಮೂಲಕ ಜಿಲ್ಲೆಗೆ, ತಾಲೂಕಿಗೆ ಮತ್ತು ಈ ಒಂದು ಸುತ್ತಮುತ್ತಲಿನ ಗ್ರಾಮಸ್ಥರ ಅಭಿಪ್ರಾಯದಂತೆ ಇಲ್ಲಿ ಯಾವ ಒಂದು ಜಾತ್ರೆ ನಡೀಬೇಕು ಅಂತ ನನ್ನ ಮನವಿ. ಹಾಗೇನೆ ಆ ತಾಯಿ ಈ ಭಾಗದ ಜನಗಳಿಗೆ ಮಳೆ ಬೆಳೆಗಳನ್ನ ಸರಿಯಾಗಿ ಕೊಟ್ಟು ಯಾವುದೇ ರೋಗ ರುಜಿನಗಳನ್ನ ಬರದಂತೆ ಕಾಪಾಡಬೇಕು ಅಂತ ಕೇಳಿಕೊಳ್ತಾ ತಮ್ಮೆಲ್ಲರ ಸಹಕಾರದಿಂದ ಈ ಒಂದು ದೇಗುಲ ಭವ್ಯ ಮಂದಿರವಾಗಿ ನಿರ್ಮಾಣ ಆಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತ ನನ್ನ ಎರಡು ಮಾತುಗಳ.
ಶ್ರೀ
ಒಡಸಲಮ್ಮ ಮತ್ತು ಕೊಳಗದಮ್ಮ ದೇವತೆಗಳು ಪುರಾತನ ಕಾಲದಿಂದ ಅಳಾಳಸಂದ್ರ ಗ್ರಾಮದಲ್ಲಿ ಜಯಮಂಗಲಿ ನದಿ ದಡದಲ್ಲಿ ನೆಲೆಸಿರುತ್ತಾರೆ. ಈ ನಮ್ಮ ಈ ಗ್ರಾಮ ದೇವತೆಗಳು ಈ ಐದೂರಿಗೂ ಸಹ ಸೇರಿದಂತಹ ದೇವತೆಗಳಾಗಿದ್ದಾರೆ. ಈಗ ಈ ಪುರಾತನ ಕಾಲದಂತ ಇದ್ದಂಥ ದೇವಸ್ಥಾನ ಸ್ವಲ್ಪ ಶಿಥಿಲವಾಗಿ ಆಗಿತ್ತು. ಈಗ ಆ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಲು ಈಗ ಐದಳ್ಳಿ ಗ್ರಾಮಸ್ಥರು ಮತ್ತು ಇಲ್ಲಿ ಇಡೀ ತಾಲೂಕಿನ ಎಲ್ಲ ಮುಖಂಡರುಗಳನ್ನು ಒಳಗೊಂಡಂತೆ ಒಂದು ಕಮಿಟಿಯನ್ನು ಮಾಡ್ಕೊಂಡು ಈ ದೇವಸ್ಥಾನನ ಈಗ ಅಭಿವೃದ್ಧಿ ಮಾಡೋದಕ್ಕೆ ನಾವು ತೀರ್ಮಾನಿಸಿ ಈಗ ಏನು ಹದಿನೆಂಟು ಅಡಿ ಆಳದಿಂದನ ಪಾಯ ಎತ್ಕೊಂಡು ಇವತ್ತು ಏನು ಬಾಕ್ಲಿಕ್ಕ ಅಂತ ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಪಂಚಾಯಿತಿ ಸದಸ್ಯರು, ಕೆ ಪಿ ಸಿ ಸಿ ಸದಸ್ಯರು ಆದಂಥ ನಮ್ಮ ಪಿ ಎನ್ ಕೃಷ್ಣಮೂರ್ತಿ ಅವ್ರನ್ನ ನಾವು ಹೋಗಿ ಕೇಳ್ಕೊಂಡಾಗ ಅವರು ಬಹಳ ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಏನು ಈ ಬಾಕ್ಲಿಕ್ಕ ಅಂತ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಐದಳ್ಳಿ ಗ್ರಾಮಸ್ಥರ ಪರವಾಗಿ, ಆ ತಾಯಿಯ ಮಹಾತಾಯಿಯ ಪರವಾಗಿ ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಅಧಿಕಾರವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಂತ, ಇದಕ್ಕೆ ಏನು ಈ ದೇವಸ್ಥಾನದ ಕಟ್ಟಡ ಏನ್ ಮಾಡ್ತಾ ಇದ್ದೀವಿ, ಇದಕ್ಕೆ ಅವರು ತಮ್ಮ ತನುಮನ ಧನ ಸಹಾಯವನ್ನು ನನ್ನ ಕೈಲಾದಷ್ಟು ಸಹ ಗ್ರಾಮಸ್ಥರುಗಳ ಜೊತೆ ನಾನು ಮಾತಾಡಿ ನಾನು ಇದಕ್ಕೆ ಸಪೋರ್ಟ್ ಮಾಡ್ತೀನಿ, ಸಹಕಾರ ಕೊಡ್ತೀನಿ ಅಂತ ಹೇಳಿದರೆ ಅವರಿಗೆ ಮತ್ತು ಅವ್ರ ಕುಟುಂಬದವ್ರಿಗೂ ಅವರ ಎಲ್ಲ ಸ್ನೇಹಿತರಿಗೂ ಬಂಧು ಬಳಗದವ್ರಿಗೂ ಎಲ್ಲರಿಗೂ ಸಹ ಒಳ್ಳೇದಾಗಲಿ ಅಂತ ಹೇಳ್ತಾ, ಈ ತಾಯಿಯು ಸರ್ವ ಜನಾಂಗಕ್ಕೂ ಇಡೀ ತಾಲೂಕಿನ ಇಡೀ ಜಿಲ್ಲೆಯ ಎಲ್ಲ ಜನಗಳಿಗೂ ಒಳ್ಳೇದು ಮಾಡ್ತಾಳೆ. ಅವರು ಈ ಎಲ್ಲ ಗ್ರಾಮಸ್ಥರು ಸಹ ಭಕ್ತಾದಿಗಳು ಹೆಚ್ಚಿನಾಗಿ ಹಣ ಮತ್ತು ದವಸ ಧಾನ್ಯಗಳನ್ನು ಕೊಡೋದ್ರ ಮುಖಾಂತರ ಈ ದೇವಸ್ಥಾನದ ಅಭಿವೃದ್ಧಿಗೆ ಎಲ್ಲರೂ ಸಹ ಕೈ ಜೋಡಿಸಿ ಆ ತಾಯಿಯ ಕೃಪೆಗೆ ಪಾತ್ರರಾಗಬೇಕೆಂದು ಈ ಮೂಲಕ ನಾನು.
ನಮಸ್ಕಾರ. ಇವತ್ತು ವರ್ಷಲಮ್ಮ ದೇವರು ಮತ್ತೆ ಕೊಳಗದಮ್ಮ ದೇವರಿಗೆ ಎಲ್ಲ ಸುತ್ತಮುತ್ತ ಐದು ಹಳ್ಳಿ ಜನ ಇವತ್ತು ಆ ದೇವ್ರನ್ನ ಇಲ್ಲಿ ಏನು ಹಿಂದೆ ಪ್ರತಿಷ್ಠಾಪನೆ ಆಗಿದೆ, ಅದನ್ನ ಹಂಗೆ ಮುಂದುವರ್ಸ್ಕೊಂಡು ಒಂದು ದೇವಸ್ಥಾನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಸುತ್ತಮುತ್ತ ಐದು ಹಳ್ಳಿದು ಜನ ತೀರ್ಮಾನ ಮಾಡಿದ್ದಾರೆ. ಅದಕ್ಕೆ ನನ್ನ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ಹತ್ತೊಂಬತ್ತು ವರ್ಷ ಆದರೂ ಜನ ಪ್ರೀತಿ ವಿಶ್ವಾಸದಿಂದ ನನ್ನ ಕರೆಸಿ ಆ ದೇವರ ಕೃಪೆಗೆ ನಾನು ಪಾತ್ರ ಆಗಬೇಕು ಅಂತೇಳಿ ಈ ಜನ ನನ್ನ ಕರೆಸಿದ್ದಾರೆ. ಮೊದಲನೇದಾಗಿ ಈ ನಮ್ಮ ದೇವಸ್ಥಾನದ ಮುಖ್ಯಸ್ಥರಿಗೂ ಮತ್ತು ಐದು ಹಳ್ಳಿಯ ಜನ ಏನು ಹಿರಿಯರಿದ್ದಾರೆ ಅವ್ರಿಗೆಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಈ ದೇವಸ್ಥಾನದ ಅಭಿವೃದ್ಧಿಗೆ ಸಂಪೂರ್ಣ ಸಹಕಾರವನ್ನ ನಾನು ಮಾಡೋಕ್ಕೆ ರೆಡಿಯಾಗಿದ್ದೀನಿ. ಅವರ ಹತ್ರ ಏನು ಗ್ರಾಮಸ್ಥರಿದ್ದಾರೆ ಏನು ಗ್ರಾಮಸ್ಥರಿದ್ದಾರೆ ಮತ್ತೆ ದೇವಸ್ಥಾನದ ಮುಖ್ಯಸ್ಥರು ಯಾರಿದ್ದಾರೆ, ಅವ್ರ ಜೊತೆ ಕೂತ್ಕೊಂಡು ನಾನು ತೀರ್ಮಾನ ಮಾಡಿ ಏನು ಮಾಡಬೇಕು, ಅವ್ರಿಗೆ ನನ್ನಿಂದ ಏನು ಈ ದೇವಸ್ಥಾನಕ್ಕೆ ಸಹಕಾರ ಬೇಕು, ಕಟ್ಟಡಕ್ಕೆ ಏನು ಸಹಾಯ ಬೇಕು ಅಂತ ತಿಳ್ಕೊಂಡು ನಾನು ಅವ್ರಿಗೆ ದೇವಸ್ಥಾನಕ್ಕೆ ಸಹಕಾರವನ್ನು ಮಾಡ್ತಕ್ಕಂಥದ್ದು. ಮತ್ತೆ ಏನು ವರ್ಷಲಮ್ಮ ಮತ್ತೆ ಕೊಳದಮ್ಮ ಇದೆ, ಸುತ್ತಮುತ್ತಲ ಗ್ರಾಮಕ್ಕೆ ಜನಗಳು ಏನು ಅದು ಅವತ್ತಿಂದ ಬಹಳ ನೂರಾರು ವರ್ಷಗಳಿಂದ ಪೂಜೆ ಮಾಡ್ಕೊಂಡ್ ಬಂದಿದ್ದಾರೆ. ಒಂದು ಹೊಸ ರೂಪವನ್ನು ಕೊಡ್ತಕ್ಕಂಥದ್ದು ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಇದು ಎತ್ತರಕ್ಕೆ ಬೆಳಿಬೇಕು, ಏನು ಎಲ್ಲ ಕಡೆ ದೇವರು ಪ್ರಸಿದ್ಧಿ ಆಗಬೇಕು, ಮತ್ತೆ ಎಲ್ರಿಗೂ ಒಳ್ಳೇದು ಮಾಡ್ತಕ್ಕಂಥ ಕೆಲಸನ ತಾಯಿ ಒಳ್ಳೇದು ಎಲ್ಲರೂ ಕರುಣೆಯನ್ನು ತೋರಿಸ್ಬೇಕು. ಯಾವುದೇ ರೋಗ ಜಿಗಣೆ ಬರ್ದಾಗೆ ಎಲ್ಲರನ್ನು ಕಾಪಾಡ್ಕೊಂಡು ಹೋಗ್ತಾ ಹೋಗ್ಬೇಕು. ಒಳ್ಳೆ ಮಳೆ ಬೆಳೆ ಆಗಬೇಕು. ರೈತರಿಗೆ ಮಳೆ ಬೆಳೆ ಆದರೆ ಆ ಸಂತೋಷನೇ ಬೇರೆ. ಅದರಿಂದ ನಾನು ಕೇಳೋದಿಷ್ಟೇ, ದೇವ್ರನ್ನ ಭಾಳ ನಂಬ್ಕೊಂಡಿರೋರು ಭಾಳ ಜನ ಇದ್ದಾರೆ. ನಾನು ಅದನ್ನು ನಾನು ಒಬ್ಬ. ಯಾಕಂದರೆ ಪ್ರತಿ ವರ್ಷ ನಾನು ಇಲ್ಲಿ ಜಾತ್ರೆ ನಡೆದ ಬರ್ತಾ ಇದೆ. ಈ ದೇವಸ್ಥಾನ ಸಂಪೂರ್ಣ ಆದಮೇಲೆ ಸ ಅದು ಭಾಳ ವಿಶೇಷವಾಗಿ ಒಂದು ದೊಡ್ಡ ಜಾತ್ರೆ ಥರ ಮಾಡಿ ಎಲ್ಲರೂ ಸೇರಿ ಒಂದು ಜಾತ್ರಾ ಇದನ್ನು ಮಾಡೋಣ. ಮತ್ತು ಊರಿನ ಜನ ಅವರೆಲ್ಲ ಏನೇನು ಡಿಸೈಡ್ ಮಾಡೋರು ಅವ್ರ ಜೊತೆ ನಾನು ಕುತ್ಕೊಂಡು ತೀರ್ಮಾನ ಮಾಡಿ ನಾನು ಸಂಪೂರ್ಣ ಸಹಕಾರನ ಈ ದೇವಸ್ಥಾನಕ್ಕೆ ಕೊಡ್ತೀನಿ.
news Karnataka ಒಂದು ವರದಿ, ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.